Woke up late, missed the morning glaze. But the sunlight hits in so many ways.
ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದೇನಪ್ಪ ಎಲ್ಲಾ ವಿಡಿಯೋನು ಒಂದೇ ಡ್ರೆಸ್ ಅಲ್ಲಿ ಒಂದೇ ಪ್ಲೇಸ್ ಅಲ್ಲಿ ಮಾಡ್ತಾ ಇದ್ದೀನಿ ಅಂತ ನೀವೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ. ಇದೆಲ್ಲ ಕೆಲ್ಸನು ಮಳೆಯಿಂದಾಗಿ ನನ್ನ ಕೆಲ್ಸಗಳೆಲ್ಲ ತುಂಬಾನೇ ಪೆಂಡಿಂಗ್ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ಡಿಸೈಡ್ ಮಾಡ್ಬಿಟ್ಟು ಬೆಳಿಗ್ಗೆ ಬೇಗ ಬ್ರೇಕ್ಫಾಸ್ಟ್ ಮುಗಿಸಿ ಆ ನಂತರ ನಾನು ವಿಡಿಯೋಗಳನ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ವಿಡಿಯೋನು ಮಾಡ್ಕೊಳ್ತಾ ಇದ್ದೀನಿ, ಹಾಗೇನೆ ನಾನು ಇಂಪಾರ್ಟೆಂಟ್ ಕೆಲಸಗಳು ಏನೇನ್ ಮಾಡ್ಬೇಕಿತ್ತು, ಏನ್ ಪೆಂಡಿಂಗ್ ಇತ್ತು, ಆ ಕೆಲಸಗಳನ್ನೆಲ್ಲಾನು ಇವತ್ತೇ ನಾನು ಮುಗಿಸ್ತಾ ಇದ್ದೀನಿ. ಸೊ ಈ ವಿಡಿಯೋಸ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅನ್ನೋ ರೀಸನ್ಗೆ ಆ ವಿಡಿಯೋ ಮಾಡ್ತಾ ಹಾಗೆ ನನ್ನ ಕೆಲ್ಸನೂ ಮಾಡ್ತಾ ನಿಮ್ಗೆ ಒಳ್ಳೆ ಒಳ್ಳೆ ಇನ್ಫಾರ್ಮೇಶನ್ಗಳನ್ನ ಕೂಡ ಕೊಡ್ತಾ ಆ ನನ್ನ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಇವತ್ತು ಏನ್ ವಿಷಯ ತಗೊಂಬಂದಿದ್ದೀನಿ ಅಂತ ನೀವೆಲ್ಲ ಯೋಚನೆ ಮಾಡ್ತಾ ಇರ್ಬೋದು. ಇವತ್ತು ನಾನು ತಗೊಂಬಂದಿರುವಂತಹ ವಿಷಯ ಎಷ್ಟು ಹೆಲ್ಪ್ಫುಲ್ ಆಗಿದೆ ಅಂತಂದ್ರೆ ಎಲ್ಲರಿಗೂ ತುಂಬಾನೇ ಹೆಲ್ಪ್ಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಈ ತರ ನಾವು ಈ ನಾನು ಇವತ್ತೇನ್ ತೋರಿಸ್ತಾ ಇದ್ದೀನಲ್ವಾ, ಈ ಮೆಥಡ್ನ ನೀವೆಲ್ಲರೂ ಫಾಲೋ ಅಪ್ ಮಾಡಿದ್ರೆ ವೆಯ್ಟ್ ಲಾಸ್ ಕೂಡ ಆಗುತ್ತೆ, ಮತ್ತೆ ಆರೋಗ್ಯಕ್ಕೂ ಒಳ್ಳೇದು, ನೀವು ಒಳ್ಳೆ ಫುಡ್ನು ತಿಂದಂಗ ಆಗುತ್ತೆ. ಅದೇನಪ್ಪಾ ಇಷ್ಟು ಹೊತ್ತಿ ಹೊತ್ತಿ ಹೇಳ್ತಾ ಇದ್ದಾಳಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಇದೇನಪ್ಪಾ ಅಂತಂದ್ರೆ ನಾವು ಸಪ್ರೇಟ್ ಆಗಿ ಒಂದೊಂದು ಐಟಮ್ಸ್ನ ಯೂಸ್ ಮಾಡೋದು ತುಂಬಾನೇ ಕಷ್ಟ ಆಗತ್ತೆ. ಹಾಗಾಗಿ ನಾನು ನಾನು ಆಲ್ಮೋಸ್ಟ್ ಆಲ್ ಈ ತರ ನನ್ನ ಲೈಫಲ್ಲಿ ನಾನು ಅಳವಡಿಸ್ಕೊಂಡು ತ್ರೀ ಇಯರ್ಸ್ ಆಯ್ತು. ಅಂದ್ರೆ ನಂದು ಮದ್ವೆ ಎಲ್ಲ ಆಗಿ ನಾನು ನಂದೇ ಆದ ಒಂದು ಲೈಫ್ ಅಂತ ಸ್ಟಾರ್ಟ್ ಮಾಡ್ದಾಗಿಂದ ಈ ಮೆಥಡ್ನ ನಾನು ಫಾಲೋ ಅಪ್ ಮಾಡಕ್ಕೆ ನಾನು ಸ್ಟಾರ್ಟ್ ಮಾಡಿದ್ದು. ಅದಕ್ಕಿಂತ ಮುಂಚೆ ನಮ್ಮಮ್ಮ ಏನ್ ಮಾಡ್ತಿದ್ರು ಅದಷ್ಟೇ ನಾನಾಗಿ, ಅಂದ್ರೆ ನನ್ನ ಲೈಫ್ ಎಲ್ಲ almost all eight to ten years hostel ಅಲ್ಲೇ ಕಳೆದೋಯ್ತು. ಅದು ಬಿಟ್ರೆ ಬೇರೆ ಟೈಮ್ ಎಲ್ಲ ನಾನು ರಜಾದಲ್ಲಿ, ಹಬ್ಬಗಳು, ಫೆಸ್ಟಿವಲ್ ಟೈಮ್ ಅಲ್ಲಿ ನಾನು ಊರಿಗೆ ಹೋದಾಗ ಮಾತ್ರ ಮನೆಯಲ್ಲಿ ಏನ್ ಮಾಡ್ತಿದ್ರು ಅದು ಅಷ್ಟು ನನ್ಗೆ ಗೊತ್ತಿಲ್ಲ. ಸೊ ನನ್ ಲೈಫ್ನ ನಾನೇ ಕಟ್ಕೊಳ್ಳೋ ತರ ಆಯ್ತು. ಅಂದ್ರೆ ನಾನೇ ಹೊಸ ಹೊಸ ಐಡಿಯಾಸ್ ಯೂಸ್ ಮಾಡ್ಕೊಂಡು ಇದ್ ಹಿಂಗ್ ಮಾಡಿದ್ರೆ ಹಿಂಗೆ, ಹಿಂಗ್ ಮಾಡಿದ್ರೆ ಹಿಂಗೆ, ನಾನು ಸ್ವಲ್ಪ ಯೂಟ್ಯೂಬ್ ಅಲ್ಲಿ ಆಗ್ಬೋದು, ಇಲ್ಲ ಎಲ್ಲಾದ್ರೂ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು, ಆತರ ನಾನು ನನ್ನ ಲೈಫಲ್ಲಿ ಸ್ವಲ್ಪ ಹೊಸ ಹೊಸ ಪದ್ಧತಿಗಳನ್ನ ನಾನೇ ಅಳವಡಿಸ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದಾದ್ಮೇಲೆ ನನ್ ನಮ್ಮ ಹೆಲ್ತ್ಗೆ ಯಾವ ತರ ಒಳ್ಳೇದು, ನಾವು ಪ್ರತಿದಿನ ಕೆಲವೊಂದೊಂದು ಆಹಾರಗಳನ್ನ ನಾವು ಪ್ರತಿದಿನ ತಿಂದ್ರೆ ನಮ್ಮ ದೇಹಕ್ಕೆ ತುಂಬಾನೇ ಒಳ್ಳೇದು. ಆ ಸೊ ದಿನ rice ತಿಂದ್ರೆ ವೆಯ್ಟ್ ಗೈನ್ ಆಗುತ್ತೆ, ಮತ್ತೆ ದಪ್ಪನೂ ಆಗ್ತೀವಿ, ಮತ್ತೆ ಹೆಲ್ತ್ ಇಶ್ಯೂಸ್ನು ಜಾಸ್ತಿ ಆಗುತ್ತೆ. ನಮ್ಗೆ ಅಷ್ಟು ಪ್ರೋಟೀನ್ಸು, ವಿಟಮಿನ್ಸು, ಮಿನರಲ್ಸ್ ಎಲ್ಲಾನು ನಮಗೆ rice ಅಲ್ಲಿ ಸಿಗಲ್ಲ.
ಸೊ ಆಮೇಲೆ ನಾವು ರಾಗಿನೇ ತಿನ್ಬೇಕು ಅಂತಂದ್ರೆ ಬರೀ Ragi ಒಂದ್ರಿಂದಾನೇ ಎಲ್ಲಾನು ಸಿಗಲ್ಲ, ನಮ್ಗೂನು ಬೋರ್ ಆಗೋಗ್ಬಿಡುತ್ತೆ. ಆಮೇಲೆ ಜೋಳ, ಜೋಳದ್ದು ಜೋಳ ತಗೊಂಡ್ರೆ ಜೋಳ ರೊಟ್ಟಿ ಮಾಡ್ಬೇಕು, ಇಲ್ಲ ಮುದ್ದೆ ಮಾಡ್ಬೇಕು. ನಮಗ್ ಗೊತ್ತಿರೋದಷ್ಟೇ. ನಾರ್ತ್ ಸೈಡ್ ಅವ್ರು ಇನ್ನು ತುಂಬಾ ವೆರೈಟೀಸ್ ಎಲ್ಲ ಮಾಡ್ತಾರೆ. ಜೋಳದಿಂದ ಏನು ಉಪ್ಪಿಟ್ಟು ಮಾಡ್ತಾರೆ. ಅವ್ರು ಅವ್ರು ಅಂದ್ರೆ ಯಾಕಂದ್ರೆ ಅವ್ರ ವೆದರಿಗೆ ಅದು ಸೆಟ್ ಆಗುತ್ತೆ. ಸೊ ಅವ್ರಿಗೆ ತುಂಬಾ ಆ ಆ ಕುಕ್ಕಿಂಗ್ ಅಲ್ಲಿ ತುಂಬಾನೇ ಅವರು ಅಳವಡಿಸ್ಕೊಂಡಿದ್ದಾರೆ. ಬಟ್ ನಮ್ಗೆ ಏನಂತಂದ್ರೆ ಆ ನಮ್ಗೆ ಗೊತ್ತಿರೋದಿಷ್ಟೇ ಮುದ್ದೆ ಮಾಡ್ಬೋದು, ಇಲ್ಲ ರೊಟ್ಟಿ ಮಾಡ್ಬೋದು. ಅದು ಬಿಟ್ರೆ ಹಪ್ಳ ಮಾಡ್ಕೊಳ್ತಾರೆ ನಮ್ಮ ಅಮ್ಮ ಆಗ್ಲಿ ನಮ್ಮ ಅಕ್ಕಂದ್ರಾಗ್ಲಿ, ಅದು ಜೋಳನೇ ಯೂಸ್ ಮಾಡ್ಬಿಟ್ಟು ಹಪ್ಳ ಮಾಡ್ತಾರೆ. ಸೊ ರೊಟ್ಟಿ ಮಾಡೋದು ಎಷ್ಟ್ ಕಷ್ಟ ಅಂತ ಎಲ್ಲಾರ್ಗುನು ಗೊತ್ತು. ಅದಕ್ಕೆ ತುಂಬಾನೇ ಟೈಮ್ ಆಗುತ್ತೆ. ಇವಾಗಿನ ನಮ್ಮ ಫಾಸ್ಟ್ ಲೈಫ್ ಅಲ್ಲಿ ನಾವು ರೊಟ್ಟಿ ಎಲ್ಲ ಮಾಡಕ್ಕೆ ತುಂಬಾ ತುಂಬಾ ಟೈಮ್ ಆಗುತ್ತೆ. ಯಾರಿಗೂ ಪೇಶನ್ಸ್ ಕೂಡ ಇರೋದಿಲ್ಲ. ಏನಂತಾರೆ, ರೊಟ್ಟಿನ ಮಾಡಕ್ ತುಂಬಾ ತಿನ್ನಕ್ ಚೆನ್ನಾಗಿರುತ್ತೆ, ಬಟ್ ಮಾಡಕ್ ತುಂಬಾನೇ ಕಷ್ಟ. ಆಮೇಲೆ ಅದು ಬಿಟ್ರೆ ಸಜ್ಜೆ, ಸಜ್ಜೆ ಸ್ವಲ್ಪ ಹೀಟುನು ಕೂಡ. ಆದ್ರೆ ಅದು ನಮ್ಮ ದೇಹಕ್ಕೆ ಅಂದ್ರೆ ಸಜ್ಜೆನ ಬರೀ ಸಜ್ಜೆನೆ ನಾವು ತುಂಬಾ ತಿಂತಾ ಹೋದ್ರೆ ನಮ್ಗೆ ಲೂಸ್ ಮೋಷನ್ ಆತರ ಸಮ್ ಸೈಡ್ ಎಫೆಕ್ಟ್ಸ್ ಆಗುತ್ತೆ. ಅದನ್ನ ಕಂಟಿನ್ಯೂಸ್ ಆಗಿ ತಿಂತಾ ಹೋದ್ರೆ ಎರಡ್ ಮೂರ್ ಟೈಮ್ ತಿಂದ್ರೆ ಅದ್ರಿಂದಾನು ಅದು ನಮ್ ಬಾಡಿಗೆ ಅಡ್ಜಸ್ಟ್ ಆಗಕ್ಕೆ ತುಂಬಾನೇ ಟೈಮ್ ಆಗುತ್ತೆ. ಸೊ ಹಾಗಾಗಿ ಅದನ್ನ ಕಂಟಿನ್ಯೂಸ್ ಆಗಿ ಯಾರೂನು ಬರೀ ಸಜ್ಜೆನೆ ಯಾರು ಯೂಸ್ ಮಾಡಲ್ಲ. ಸಮ್ ಒಕೇಶನ್ಸ್ ಲೈಕ್ ರೊಟ್ಟಿ ಮಾಡ್ತಾರೆ, ಆ ತರ ರೊಟ್ಟಿಗೆ ಮಾತ್ರ ಯೂಸ್ ಮಾಡ್ತಾರೆ. ಸೊ ಅದಕ್ಕೆ ಅದನ್ನೆಲ್ಲಾನು ನೋಡ್ಬಿಟ್ಟು ನಾನು ಫಸ್ಟ್ಗೆಲ್ಲ ಸಪ್ರೇಟ್ ಸಪ್ರೇಟ್ ಆಗಿ ತಗೊಂಬಂದು ಸಜ್ಜೆ ರೊಟ್ಟಿ ಬೇರೆ, ಜೋಳದ ರೊಟ್ಟಿ ಬೇರೆ, Ragi ಮುದ್ದೆ ಬೇರೆ, ಈ ತರ ಎಲ್ಲಾನು ಸಪ್ರೇಟ್ ಸಪ್ರೇಟ್ ಆಗಿ ಮಾಡಕ್ ಸ್ಟಾರ್ಟ್ ಮಾಡ್ದೆ. ಆಮೇಲೆ ನನ್ಗೆ ಡಿಫ್ರೆನ್ಸ್ ಏನ್ ಅನ್ನಿಸ್ತಂದ್ರೆ, ನಾವು ಯೂಶಲಿ ನಾರ್ಮಲ್ ಆಗಿ ಗೋಧಿನ ತುಂಬಾ ಯೂಸ್ ಮಾಡ್ತೀವಿ. ಗೋಧಿ ಅಂದ್ರೆ ಚಪಾತಿ ಅಂತೂ ನಾರ್ಮಲ್ ಆಗಿ ಕಲ್ಸ್ಬಿಟ್ಟು ಮಾಡ್ತೀವಿ. ಅದು ಜೋಳ Ragi ಸಾರಿ ಗೋಧಿ ಹಿಟ್ಟು ಬೇಗ ಖಾಲಿ ಆಗುತ್ತೆ. ಆಮೇಲೆ ಮುದ್ದೆ, Ragi ಮುದ್ದೆ, Ragi ಮುದ್ದೆನೂ ಮಾಡ್ತಾನೆ ಇರ್ತೀವಿ ನಾರ್ಮಲ್ ಆಗಿ ಡೈಲಿ ಒನ್ ಟೈಮ್ ಇಲ್ಲ ಟೂ ಟೈಮ್ಸ್ ನಮ್ಗೆ ನಮ್ ಕನ್ವೀನಿಯಂಟಿಗೆ ನಾವು ಮಾಡ್ಕೊಳ್ತೀವಿ. ಆಮೇಲೆ ಅದೆರಡು ಹಿಟ್ಟು ಬೇಗ ಖಾಲಿ ಆಗುತ್ತೆ, ಗೋಧಿ ಹಿಟ್ಟು Ragi ಹಿಟ್ಟು. ಆಮೇಲೆ ಜೋಳ ಮತ್ತೆ ಸಜ್ಜೆ ಹಿಟ್ಟು ಸ್ಟಾಕ್ ಅಲ್ಲಿ ಉಳ್ಕೊಳ್ತಾ ಇತ್ತು. ಅಂದ್ರೆ ನನ್ ಎಕ್ಸ್ಪೆರಿಮೆಂಟ್ ನನ್ನ ಲೈಫಲ್ಲಿ ನಾನು ನೋಡಿದಾಗ ನಾನು ನಾನೆಲ್ಲಾನು ತಗೊಂಡ್ಬರ್ತಾ ಇದ್ದೆ. ಗೋಧಿ ತಗೊಂಡ್ಬರ್ತಾ ಇದ್ದೆ, Ragi ತಗೊಂಡ್ಬರ್ತಾ ಇದ್ದೆ, ಮತ್ತೆ ಜೋಳ ತಗೊಂಡ್ಬರ್ತಾ ಇದ್ದೆ, ಮತ್ತೆ ಸಜ್ಜೆನೂ ತಗೊಂಡ್ಬರ್ತಾ ಇದ್ದೆ. ಎಲ್ಲಾನು ಒನ್ ಟೈಮ್ ಗ್ರೈಂಡ್ ಮಾಡಿಸಿ ಫ್ಲೋರ್ ಮಿಲ್ಲಿಗೆ ಹೋಗಿ ಗ್ರೈಂಡ್ ಮಾಡಿಸಿ ಹಿಟ್ಟು ಮಾಡಿಸಿ ಇಟ್ಕೊಂಡ್ರೆ ಫಸ್ಟ್ ಚಪಾತಿ ಹಿಟ್ಟು ಖಾಲಿ ಆಗ್ತಾ ಇತ್ತು, Ragi ಹಿಟ್ಟು ಖಾಲಿ ಆಗ್ತಾ ಇತ್ತು, ಜೋಳದ ಹಿಟ್ಟು ಮತ್ತೆ ಸಜ್ಜೆ ಹಿಟ್ಟು ಹಾಗೆ ಉಳ್ಕೊಳ್ತಾ ಇತ್ತು. ಆಮೇಲೆ ನಾನು ಒಂದಿನ ಯೋಚನೆ ಮಾಡ್ದೆ, ಯಾಕೆ ಈ ತರ ಆಗ್ತಿದೆ, ಇವಾಗ ನಾವೇ ನಮ್ಮ ಇವಾಗ ರೊಟ್ಟಿ ಮಾಡ್ಬೇಕಂದ್ರೆ ತುಂಬಾ ಟೈಮ್ ಬೇಕು ಅಂತ ಹೇಳ್ಬಿಟ್ಟು ಏನ್ ಮಾಡ್ತೀವಿ, ಅದನ್ನ ಸೈಡಿಗೆ ತಳ್ಬಿಡ್ತೀವಿ. ಯಾವ್ದು ಬೇಗ ಆಗುತ್ತೆ, ಯಾವ್ದು ಈಸಿಯಾಗಿ ಆಗುತ್ತೆ ಅದನ್ನ ನಾವು ಮಾಡೋದ್ ಮಾಡ್ತಾ ಹೋಗಿ ಅದನ್ನ ನಾವ್ ಹಿಂದಕ್ ತಳ್ತಾ ಇದ್ವಿ. ಸೊ ಅದಕ್ಕೆ ನಾನೇನ್ ಮಾಡ್ದೆ, ನಾನು ಈ ತರ ಮಾಡೋದು ಸರಿ ಅಲ್ಲ, ನಮ್ ದೇಹಕ್ಕೆ ಜೋಳನೂ ಬೇಕು ಮತ್ತೆ ಸಜ್ಜೆನೂ ತಿನ್ಬೇಕು, ಆ ಇದೆಲ್ಲಾನು ನಮ್ ಬಾಡಿಗೆ ಈಕ್ವಲ್ ಆಗಿ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾನು ಡಿಸೈಡ್ ಮಾಡಿ ಇವಾಗ ಅದೇ ಮೆಥಡ್ ಅನ್ನ ಫಾಲೋ ಮಾಡ್ತಾ ಇದ್ದೀನಿ. ಇವಾಗ ನಾನಷ್ಟೇ ಅಲ್ಲ, ನಮ್ ಫ್ಯಾಮಿಲಿಲಿ ಎಲ್ರಿಗೂ ಹೇಳಿದ್ದೀನಿ. ಸೊ ಕೆಲವ್ರು ಫಾಲೋ ಮಾಡ್ತಿದ್ದಾರೆ. ನನ್ ಫ್ರೆಂಡ್ಸ್ ಗ್ರೂಪ್ ಅಲ್ಲೂ ನಾನು ತುಂಬಾ ಜನ ಶೇರ್ ಮಾಡಿದ್ದೀನಿ, ನಾನು ಈ ತರ ಫಾಲೋ ಅಪ್ ಮಾಡ್ತಾ ಇದ್ದೀನಿ ಅಂತ. ಕೆಲವ್ರು ಇಷ್ಟ ಆದವರು ಫಾಲೋ ಮಾಡ್ತಿದ್ದಾರೆ, ಕೆಲವ್ರು ಇಷ್ಟ ಆಗ್ತಿದ್ದವರು ಅದು ಅವ್ರವ್ರ ಇಷ್ಟ.
ಅದನ್ನ ನಾವು ಫೋರ್ಸ್ ಮಾಡಕ್ ಆಗಲ್ಲ. ನಾನ್ ಈ ತರ ಮಾಡ್ತಾ ಇದ್ದೀನಿ ಅಂತ ಹೇಳೋದು ನನ್ನ ಪದ್ಧತಿ. ಇವಾಗ ನನ್ನ ಯೂಟ್ಯೂಬ್ ವ್ಯೂವರ್ಸ್ ಕೂಡ ಎಲ್ಲಾರು ಅದನ್ನ ಫಾಲೋ ಅಪ್ ಮಾಡ್ಬೇಕು, ನಾನ್ ಹೇಳಿದ್ದನ್ನ ಮಾಡ್ಕೋಬೇಕು ಅಂತ ಏನಿಲ್ಲ. ಸೊ ಈ ತರನು ಇದೆ ಅಂತಾನು ತಿಳ್ಕೊಬಹುದು. ಅಕಸ್ಮಾತ್ ಅವ್ರಿಗೆ ಅದನ್ನ ಫಾಲೋ ಅಪ್ ಮಾಡಕ್ಕಾದ್ರೆ ಮಾಡ್ಬೋದು ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ಹಾಗಾಗಿ ನಾನೇನ್ ಮಾಡ್ತಾ ಇದ್ದೀನಿ, ಇಲ್ಲಿ Ragi, ಜೋಳ, ನವಣೆ ಮತ್ತೆ ಅದೆಲ್ಲ ತಗೊಂಬಂದಿದ್ದೀನಿ. ಅದನ್ನ ಗ್ರೈಂಡ್ ಮಾಡಿಸ್ಬೇಕು. ಇವತ್ತು ಬೆಳಿಗ್ಗೆ ಆಲ್ಮೋಸ್ಟ್ ಅಲ್ಲಿ ಟೆನ್ ಟೆನ್ ತರ್ಟಿ ಆಗಿದೆ. ನಾನು ಇವಾಗ ಬೆಳಿಗ್ಗೆ ನೈನ್ ನೈನ್ ತರ್ಟಿ ಇಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಒನ್ ಬೈ ಒನ್ ಮುಗಿಸ್ತಾ ಇದ್ದೀನಿ. ಯಾಕಂದ್ರೆ ಒನ್ ವೀಕ್ ಇಂದ ನಾನು ತುಂಬಾ ವಿಡಿಯೋಸ್ ಮಾಡ್ಬೇಕಂತ ಪೆಂಡಿಂಗ್ ಇಟ್ಟಿದ್ದನ್ನ ಆ ಮಾಡಕ್ಕೆ ಆಗಿರ್ಲಿಲ್ಲ. ಹಾಗಾಗಿ ಇವತ್ತು ಒಂದೇ ದಿನ ಎಲ್ಲಾ ವಿಡಿಯೋ ಮಾಡಿ daily one by one upload ಮಾಡ್ತೀನಿ. ಬಟ್ ನಾಳೆಯಿಂದ ನನಗೆ ಸ್ವಲ್ಪ ಬಿಸಿ ಶೆಡ್ಯೂಲ್ಸ್ ಇದೆ, ಆಚೆ ಹೋಗ್ಬೇಕು, ಏನೇನೋ ತುಂಬಾ ಕೆಲ್ಸಗಳಿದೆ. ಹಾಗಾಗಿ ನಾಳೆ ನನ್ಗೆ ವಿಡಿಯೋಸ್ ಮಾಡಕ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಹಾಗಾಗಿ ಇವತ್ತೇನೆ ನನ್ನ ಮನೆ ಕೆಲ್ಸಗಳು ಏನ್ ಪೆಂಡಿಂಗ್ ಇದೆ ಅದನ್ನೆಲ್ಲ ಮುಗಿಸ್ಕೊಂಡು, ಹಾಗೆ ನಾನು ನಿಮ್ ಜೊತೆ ನಾನೇನೇನು ನನ್ನ ಲೈಫಲ್ಲಿ ಅಳವಡಿಸ್ಕೊಂಡಿದ್ದೀನಿ ಅದನ್ನೆಲ್ಲಾನು ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಾನ್ ಇಲ್ಲಿ ಬಂದ್ಬಿಟ್ಟು Ragi ಆ ಒಂದೂವರೆ ಕೆಜಿ ಆ Ragi ಬಂದು ಒಂದೂವರೆ ಕೆಜಿ ತಗೊಂಬಂದಿದ್ದೀನಿ. ಎಲ್ಲ ಈಕ್ವಲ್ ಆಗಿ ತಗೊಂಬಂದಿದ್ದೀನಿ. ಒಂದ್ Ragi, ಜೋಳ ಮತ್ತೆ ಸಜ್ಜೆ ಮೂರು ಏನಿದೆ ಎಲ್ಲಾನು ಒಂದೊಂದೂವರೆ ಕೆಜಿ ತಗೊಂಬಂದಿದ್ದೀನಿ. ನಾವೆಷ್ಟು ಮಿಕ್ಸ್ ಮಾಡಿ ಫ್ಲೋರ್ ಮಾಡ್ಸಿದ್ರೆ ನಮ್ಗೆ ಅರೌಂಡ್ ಇರೋ ಮೂರ್ ಜನಕ್ಕೆ ಇಬ್ರು ಇರ್ತೀವಿ. ನಮ್ಮ ಅಕ್ಕ ಮಗ ಒಬ್ಬ ಬರ್ತಿರ್ತಾನೆ, ಅವನೇನು ರೆಗ್ಯುಲರ್ ಆಗಿ ಇಲ್ಲಿರಲ್ಲ, ವೀಕಲ್ಲಿ ಒಂದ್ ತ್ರೀ ಡೇಸ್ ಇರ್ತಾನೆ, ಮತ್ತೆ ಹೋಗ್ತಾನೆ. ಇರೋ ಮೂರ್ ಜನಕ್ಕೆ ನಮ್ಗೆ ಅರೌಂಡ್ ಒನ್ ಮಂತ್ ಗಿಂತ ಜಾಸ್ತಿನೇ ಆಗುತ್ತೆ. ನಾವು ಡೈಲಿ ಒನ್ ಟೈಮ್ ಇಲ್ಲ ಟೂ ಟೈಮ್ಸ್ ಮುದ್ದೆ ಮಾಡೇ ಮಾಡ್ತೀವಿ. ಸಮ್ ಟೈಮ್ಸ್ ಸಂಡೇಸು ಬೆಳಿಗ್ಗೆ ಊಟಕ್ಕೆನೆ ನಾನು ಮುದ್ದೆನೂ ಮಾಡ್ಬಿಡ್ತೀನಿ. ಆಮೇಲೆ ಈವ್ನಿಂಗ್ ಯೂಶಲಿ ನಾವು ಸ್ವಲ್ಪ ಆಚೆ ಅಲ್ಲಿ ಇಲ್ಲಿ ಹೋಗ್ತಿರ್ತೀವಿ. ನೈಟ್ದು ನಮ್ದು ಊಟದೇನಷ್ಟು ಇದಿರೋದಿಲ್ಲ. ಹಾಗಾಗಿ ನಾನು ಬೆಳಿಗ್ಗೆನೆ ಸ್ವಲ್ಪ ನಿಧಾನಕ್ಕೆ ಮಾಡಿದ್ರು ಆಗುತ್ತೆ ಅಂತ ಹೇಳ್ಬಿಟ್ಟು ಸಂಡೇ ನಾನು ರೆಗ್ಯುಲರ್ ಆಗಿ ಮುದ್ದೆ ಮಾಡ್ತಾನೆ ಇರ್ತೀನಿ. ಬೇರೆ ಯಾವ್ದೇ ತಿಂಡಿಗಳು ಯಾವ್ದು ಹಚ್ಕೊಳಕ್ ಹೋಗಲ್ಲ. ಆಮೇಲೆ ಡೈಲಿ ಮಧ್ಯಾಹ್ನ ಆಯ್ತು ಅಂದ್ರೆ ಮಧ್ಯಾಹ್ನ, ರಾತ್ರಿ ಆಯ್ತು ಅಂದ್ರೆ ರಾತ್ರಿ. ಜಾಸ್ತಿ ನಾವು ಮಧ್ಯಾಹ್ನನೇ ಮುದ್ದೆ ಊಟ ಮಾಡೋದು. ರಾತ್ರಿ ಸ್ವಲ್ಪ ಲೈಟ್ ಆಗಿ ತಿನ್ಬೇಕು, ಯಾಕಂದ್ರೆ ನಮ್ಮ ಹೆಲ್ತ್ ಚೆನ್ನಾಗಿರ್ಬೇಕು ರಾತ್ರಿ ಮಲ್ಕೊಂಡಾಗ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೈಟ್ ಫುಡ್ ಇರ್ಲಿ ಅಂತ ಹೇಳ್ಬಿಟ್ಟು ನಮ್ದು ಜೀವನ ಶೈಲಿಯಲ್ಲಿ ಸ್ವಲ್ಪ ಬದಲಾವಣೆ ಅಂದ್ರೆ ಆ ರಾತ್ರಿ ಟೈಮು ಇಡ್ಲಿ, ದೋಸೆ ಆ ತರದನ್ನ ನಾವು ಪಡ್ಡು ಆ ತರದನ್ನ ಅಳವಡಿಸ್ಕೊಂಡಿದ್ವಿ. ಯಾಕಂದ್ರೆ ಅದು ಈಸಿ ನಮ್ ಬಾಡಿಗೆ. ನಾವು ಮಲ್ಕೊಂಡಿರ್ತೀವಿ ನೈಟ್ ಫುಲ್ಲು, ಅವಾಗ ನಮ್ ಬಾಡಿಯಲ್ಲಿ ಯಾವ್ದೇ ಮೂಮೆಂಟ್ಸ್ ಇರೋದಿಲ್ಲ. ಸೊ ನಮ್ ಬಾಡಿಗೆ ಅದು ಸೆಟ್ ಆಗ್ಬೇಕು, ಈಸಿಲಿ ಡೈಜೆಸ್ಟ್ ಆಗ್ಬೇಕು, ಆಮೇಲೆ ನಿದ್ದೆನೂ ಚೆನ್ನಾಗ್ ಬರ್ಬೇಕು. ಇವನ್ ದೋಸೆ ಮತ್ತೆ ಇಡ್ಲಿ, ಪಡ್ಡು ಅದೆಲ್ಲ ತಿಂದ್ರೆ ನೀವೆಲ್ಲ ಅಬ್ಸರ್ವ್ ಮಾಡಿರ್ತೀರ, ಒಂಥರ ಡ್ರೋಸಿನೆಸ್ ಇರುತ್ತೆ, ಅಂದ್ರೆ ನಿದ್ದೆ ಜಾಸ್ತಿ ಬರ್ತಾ ಇರುತ್ತೆ. ಅದನ್ನೇ ನಾವು ನೈಟ್ ತಿಂತಾ ಹೋದ್ರೆ ನಮ್ಗೆ ಒಳ್ಳೆ ನಿದ್ದೆನೂ ಬರುತ್ತೆ, ನಮ್ ಬಾಡಿನೂ ನಮ್ ಆರೋಗ್ಯನೂ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನಾನು Ragi ಆ Ragi ಏನಿದೆ ಒಂದೂವರೆ ಕೆಜಿ ತಗೊಂಬಂದಿದ್ದೀನಿ. ಇದನ್ನ ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ.
ಆ ಇದನ್ನ ಬೆಳಿಗ್ಗೆ ಇದನ್ನ ಹಿಂಗೆ ಗ್ರೈಂಡ್ ಮಾಡಿಸ್ತೀನಿ ಅಂತಲ್ಲ, ಇದನ್ನ ತಗೊಂಡೋಗಿ ಮೇಲೆ ಇದೆಲ್ಲ ಫಸ್ಟ್ ಇಲ್ಲಿ ಮಿಕ್ಸಿಂಗ್ ಎಲ್ಲ ಮಾಡ್ಕೊಂಡು ತಗೊಂಡೋಗಿ ಆ ತಗೊಂಡೋಗಿ ಆನಂತರ ನಾನು ವಾಶ್ ಮಾಡಿ ಸಂಜೆವರೆಗೂ ಅದನ್ನ ಒಣಗಿಸ್ಬಿಟ್ಟು ಆಮೇಲೆ ನಾನು ಗ್ರೈಂಡ್ ಮಾಡಿಸ್ತೀನಿ. ಆ ಯಾಕಂತಂದ್ರೆ ಇಲ್ಲಿ ತುಂಬಾ ಪ್ರಿಸರ್ವೇಟಿವ್ಸ್ ಯೂಸ್ ಮಾಡಿರ್ತಾರೆ, Ragi ಅದೆಲ್ಲ ಗಲೀಜಾಗಿರುತ್ತೆ. ಹಾಗಾಗಿ ನಮ್ಗೆ ಕ್ಲೀನ್ ಆಗಿರ್ಬೇಕು ಅಂತಂದ್ರೆ ನಾವ್ ಅದನ್ನೆಲ್ಲ ನೀಟಾಗಿ ವಾಶ್ ಮಾಡ್ಬೇಕಾಗುತ್ತೆ. ನೋಡಿ, ಇದು Ragi ಒಂದೂವರೆ ಕೆಜಿ Ragi ತಗೊಂಡ್ಬಂದಿದ್ದೀನಿ. ಫಸ್ಟ್ ನಾನು Ragi ಹಾಕ್ದೆ, ಆಮೇಲೆ ಸ್ವಲ್ಪ ರಾಗಿನೂ ತೆಗ್ದಿಟ್ಕೊಳ್ತೀನಿ ನಾನು. ಇದರಿಂದ ಸ್ವಲ್ಪ Ragi ಜ್ಯೂಸ್ ಆತರ ಮಾಡ್ಬೇಕು. ಇವಾಗ ಬೇಸಿಗೆ ಆಗಿರೋದ್ರಿಂದ ಆ ಒಂದ್ ಸ್ವಲ್ಪ ರಾಗಿನೂ ತೆಗ್ದಿಟ್ಕೊಳ್ತೀನಿ, Ragi ಜ್ಯೂಸ್ ಆತರ ಮಾಡ್ಬೇಕು ಅಂತ ಪ್ಲಾನ್ಸ್ ಇದೆ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಏನಲ್ಲ, ಒಂದ್ hundred to two hundred grams ಅಷ್ಟು ನಾನು ರಾಗಿನ ತಗೊಳ್ತಾ ಇದ್ದೀನಿ. ಇಷ್ಟಾದ್ರೆ ಸಾಕು ನನಗೆ ಜ್ಯೂಸ್ ಮಾಡ್ಕೊಳಕ್ಕೆ, ಏನಾದ್ರು ಬೇರೆ ಇಂಗ್ರೀಡಿಯೆಂಟ್ಸ್ ಮಾಡೋದಕ್ಕೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ Ragi ತಗೊಂಡಿಟ್ಕೊಂಡೆ. ಅದಾದ್ಮೇಲೆ ಇದು ಬಂದು ಬಿಜಾಪುರ್ ಜೋಳ, ಇದನ್ನು ಆ ಒಂದೂವರೆ ಕೆಜಿ ಅಷ್ಟು ತಗೊಂಡ್ಬಂದಿದ್ದೀನಿ. ಇದನ್ನು ಕೂಡ ನಾನು ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೀವ್ ಯಾವ್ದನ್ನೇ ಫ್ಲೋರ್ ಮಾಡ್ಸಕ್ಕಿಂತ ಮುಂಚೆ ಒಂದ್ಸಲ ನೀಟಾಗಿ ಒಂದ್ ಎರಡ್ ಮೂರ್ ಸಲ ನೀರಲ್ಲಿ ತೊಳೆದ್ಬಿಟ್ಟು ಆಮೇಲೆ ಹಾಕ್ಸಿದ್ರೆ ಬೆಸ್ಟ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಆ ಅದ್ರಲ್ಲಿ ಎಷ್ಟು ಧೂಳಿರುತ್ತೆ, ಎಷ್ಟು ಗಲೀಜಿರುತ್ತೆ, ಅದೆಲ್ಲಾನು ಫುಲ್ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಹಾಕಿಸ್ಕೊಂಡ್ರೆ ಬೆಸ್ಟ್, ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೇದು. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಜೋಳ. ಜೋಳ ಅರೌಂಡ್ ನಾವು ತಗೊಂಬಂದಾಗ fifty five rupees K G ಇದೆ. ಇದು one and half K G ತಗೊಂಬಂದಿದೀವಿ. ಆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ಬಂದು ಜೋಳ. ಜೋಳ ಮತ್ತೆ Ragi ಎರಡು ಹಾಕಿದೀನಿ. ಅದಾದ್ಮೇಲೆ ಇದು ಬಂದು ಸಜ್ಜೆ. ಸಜ್ಜೆ ಕೂಡ ಒಂದೂವರೆ ಕೆಜಿ ಇದೆ. ಇದು forty seven rupees KG ಇದೆ. ಇದು ಆಲ್ಮೋಸ್ಟ್ ಅಲ್ಲಿ ಸಂಕ್ರಾಂತಿ ಟೈಮಲ್ಲಿ ಜನವರಿಯಲ್ಲೆಲ್ಲ ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ಯಾಕಂದ್ರೆ ಯೂಶಲಿ ನಮ್ ಸೈಡ್ ಎಲ್ಲ ಸಂಕ್ರಾಂತಿ ಹಬ್ಬದ ದಿನ ಸಜ್ಜೆ ರೊಟ್ಟಿ ಕಂಪಲ್ಸರಿ ಮಾಡೇ ಮಾಡ್ತಾರೆ. ಆ ಇಲ್ಲಿ ಎಲ್ಲ ಬೆಂಗಳೂರಲ್ಲೆಲ್ಲ ಯಾವ ತರ ಮಾಡ್ತಾರೋ ಗೊತ್ತಿಲ್ಲ, ಬಟ್ ನಮ್ ಸೈಡ್ ಇದಂತೂ ಕಂಪಲ್ಸರಿ ಯೂಸ್ ಮಾಡೇ ಮಾಡ್ತಾರೆ. ಆ ಸಜ್ಜೆ ಸಜ್ಜೆ ನೀವು ನೋಡ್ತಾ ಇರ್ಬೋದು, ಇದು ಸಜ್ಜೆ. ಮೂರುನು ಒಂದೂವರೆ ಕೆಜಿ ಒಂದೂವರೆ ಕೆಜಿ ನಾನು ಮಿಕ್ಸ್ ಮಾಡಾಯ್ತು. ಇದನ್ನ ಮತ್ತೆ ಮನೆ ಮೇಲ್ಗಡೆ ತಗೊಂಡೋಗಿ ಆ ತೊಳೆದ್ಬಿಟ್ಟು ಒಣಗಿಸಿ ಹಿಟ್ಟು ಹಾಕಿದ್ಮೇಲೆ ಯಾವ ತರ ಆಯ್ತು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಬರೀ ಇದ್ ಮೂರನ್ನೇ ನಾನು ಹಾಕ್ತಾ ಇಲ್ಲ, ಇದ್ರ ಜೊತೆಯಲ್ಲಿ ಮೆಂತ್ಯ, ಇದು half K G box, half K G ಇಲ್ಲ ಇದು, ಇದು ಒಂದು two fifty grams three hundred grams ಅಷ್ಟಿದೆ. ಸೊ ಇದು ನಾನು ಅರೌಂಡ್ ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ಮೆಂತ್ಯ ಹಾಕ್ತೀನಿ. ಇದು ಗ್ಲಾಸ್ ಬಂದು ಹಂಡ್ರೆಡ್ ಗ್ರಾಮ್ಸ್ ಹಿಡಿಯುತ್ತೆ. ಸೊ ಇದರಲ್ಲಿ ಟೂ ಗ್ಲಾಸ್ ಮೆಂತ್ಯ ಹಾಕ್ತೀನಿ ನಾನು.
ಯಾಕಂದ್ರೆ ಡೈಲಿ ನಮ್ ಫುಡ್ ಅಲ್ಲಿ ನಮ್ ಬಾಡಿ ಪೈನ್ ಆಗ್ಲಿ, ನಮ್ದು ಮಸಲ್ಸ್ ಆಗ್ಲಿ, ಮತ್ತೆ ಬೋನು ಡೆನ್ಸಿಟಿ ಎಲ್ಲ ಬರ್ಬೇಕಂದ್ರೆ ನಾವು ಮೆಂತ್ಯ ತಿನ್ಲೇಬೇಕು. ಸೊ ನಾವು ಸಪ್ರೇಟ್ ಆಗಿ ಮೆಂತ್ಯ ತಿನ್ನೋದು ಒಂದೊಂದ್ಸಲ ತಿಂತೀವಿ, ಒಂದೊಂದ್ಸಲ ತಿನ್ನೋದಿಲ್ಲ. ಈ ತರ ನಾವು Ragi ಹಿಟ್ಟಲ್ಲಿ ಮಿಕ್ಸ್ ಮಾಡ್ಬಿಟ್ಟು ತಿಂದ್ರೆ ಅದು ನಮಗೆ ಗೊತ್ತಿದ್ದೋ ಗೊತ್ತಿಲ್ದೇನೋ ನಮ್ ಬಾಡಿ ಒಳಗಡೆ ಹೋಗುತ್ತೆ. ಸೊ ಹಾಗಾಗಿ ನೋಡಿ, ಟೂ ಹಂಡ್ರೆಡ್ ಗ್ರಾಮ್ಸ್ಗಿಂತ ಜಾಸ್ತಿನೇ ಆಯ್ತು, ಹಾಕಿದ್ದೀನಿ. ಸೊ ಇದು ಹಾಕಿ ಇದಾದ್ಮೇಲೆ ಆ ಇದೇನಂತಾರಪ್ಪ ಅಂದ್ರೆ ಅಗಸೆ ಬೀಜ ಹೇಳ್ತಾರಲ್ವಾ, ಅಗಸೆ ಬೀಜ ಅಗಸೆ ಬೀಜ ಕೂಡ ಹಾಕ್ತೀನಿ. ನಾನು ಮನೇಲಿ ಇದೆ ಅಂತ ಅನ್ಕೊಂಡು ನಾನು ಈ ಸಲ ತರ್ಲಿಲ್ಲ. ನಾನು ಅರೌಂಡ್ ಒಂದ ಆ ಟು ಫಿಫ್ಟಿ ಗ್ರಾಮ್ಸ್ಗಿಂತ ಜಾಸ್ತಿನೇ ಹಾಕ್ತೀನಿ. ಇದು ಹಂಡ್ರೆಡ್ ಗ್ರಾಮ್ಸ್ ಇದೆ. ಸೊ ಇದನ್ನು ಕೂಡ ಹಾಕ್ತೀನಿ. ಇದು ಹಾಕಿದ್ರೆ ವೆಯ್ಟ್ ಲಾಸ್ ಅಲ್ಲಿ ಇದು ತುಂಬಾನೇ ಒಳ್ಳೇದು. ನಮಗೆ ಗೊತ್ತಿಲ್ದೇನೆ ನಮ್ಮ ಬಾಡಿ ಒಳಗಡೆ ಹೋದ್ರೆ ಇನ್ನೂ ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ಬೋದು. ಸೊ ಇದು ಸ್ವಲ್ಪ ನನ್ಗೆ ಬೇರೆ ಏನೋ ಮಾಡ್ಲಿಕ್ಕೆ ಬೇಕು, ಅದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಅಗಸೆ ಬೀಜ ಕೂಡ ಹಾಕಿದ್ದೀನಿ. ಇದಲ್ಲದೆ ಇದ್ರ ಜೊತೆಲಿ ಸ್ವಲ್ಪ ಅಕ್ಕಿ ಕೂಡ ನಾನು ಮಿಕ್ಸ್ ಮಾಡ್ತೇನೆ. Ragi ಹಿಟ್ಟಿಗೆ ಸ್ವಲ್ಪ ಅಕ್ಕಿ ಕೂಡ ಮಿಕ್ಸ್ ಮಾಡ್ತೇನೆ. ಅದೇನ್ ಜಾಸ್ತಿ ಮಿಕ್ಸ್ ಮಾಡಲ್ಲ. ಆ ಈ ಗ್ಲಾಸಲ್ಲಿ ನಮ್ ನಾರ್ಮಲ್ ಗ್ಲಾಸ್ ಏನ್ ತೋರಿಸ್ತೆ, ಇದರಲ್ಲಿ ಒಂದ್ ಫೋರ್ ಟು ಫೈವ್ ಗ್ಲಾಸ್ ಅಷ್ಟು ನಾನು ಅಕ್ಕಿ ಕೂಡ ಮಿಕ್ಸ್ ಮಾಡ್ತೇನೆ. ಸಮಟೈಮ್ಸ್ ನಾವು ರೈಸೇ ತಿಂದಿರಲ್ಲ. ಒಂದೊಂದ್ ದಿನ ನಾವು ಒಂದೊಂದ್ ದಿನ ಎರಡೆರಡು ದಿನ ರೈಸೇ ಮಾಡಿರಲ್ಲ. ಬೇರೆ ಏನಾದ್ರು ಮಾಡ್ಕೊಂಡು ಇದ್ರದ್ದು ಗಂಜಿ ಕೂಡ ಮಾಡ್ಕೊಂಡು ಕುಡಿಬೋದು. ಆಮೇಲೆ ಬೇರೆ ಏನಾದ್ರು ಮಾಡಿರ್ತೀವಿ. ಆ ಟೈಮಲ್ಲಿ ಅಟ್ಲೀಸ್ಟ್ ನಮ್ ಬಾಡಿ ಒಳಗಡೆ ರೈಸ್ ಐಟಮ್ಸ್ ಹೋಗ್ಲಿ ಅನ್ನೋ ಪರ್ಪಸ್ಸಿಗೋಸ್ಕರ ನಾನಿಲ್ಲೊಂದು ನಾಲ್ಕರಿಂದ ಐದು ಗ್ಲಾಸ್ ಅಷ್ಟು ಅಕ್ಕಿ ಕೂಡ ಹಾಕ್ತಾ ಇದ್ದೀನಿ. ಸಮಟೈಮ್ಸ್ ನಾವೇನಾದ್ರೂ ಅನ್ನ ತಿನ್ನೋದೆಲ್ಲ ಮಿಸ್ ಆಯ್ತು ಅಂದ್ರೆ ಅದು ಬ್ಯಾಲೆನ್ಸ್ ಆಗ್ಲಿ ಅನ್ನೋ ರೀಸನಿಗೋಸ್ಕರ ಜಾಸ್ತಿ ಎಲ್ಲ ಏನು ಹಾಕಕ್ ಹೋಗ್ಬೇಡಿ, ಸ್ವಲ್ಪ ಹಾಕಿ ಅಷ್ಟೇ. ಅದಾದ್ಮೇಲೆ ಸ್ವಲ್ಪ ಕಡಲೆಬೇಳೆ. ಆ ಕಡಲೆಬೇಳೆ ಯಾಕೆ ಹಾಕ್ತಿದೀನಿ ಅಂದ್ರೆ ನಾವ್ ಇದನ್ನ ದೋಸೆಗೂನು ಕೂಡ ಯೂಸ್ ಮಾಡ್ಕೊಳ್ತೀವಿ, ಗಂಜಿಗೂನು ಕೂಡ ಯೂಸ್ ಮಾಡ್ತೀವಿ. ತುಂಬಾ ಏನ್ ನಾನು ಕಡಲೆಬೇಳೆ ಹಾಕಿಲ್ಲ, ಒಂದು ಕಾಲ್ ಕೆಜಿ ಅಷ್ಟು ಕಡಲೆಬೇಳೆ ಹಾಕಿದ್ದೀನಿ. ಕಡಲೆಬೇಳೆ ಇದಿಷ್ಟನ್ನು ಹಾಕಿ ಇದನ್ನ ಮೇಲ್ಗಡೆ ತಗೊಂಡೋಗಿ ನೀಟಾಗಿ ಒಂದೆರಡರಿಂದ ಮೂರ್ ಸಲ ವಾಶ್ ಮಾಡಿ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿ, ಅದಿವತ್ತು ಮಳೆ ಬರ್ದೆ ನೀಟಾಗಿ ಒಣಗಿದ್ರೆ ಇವತ್ ಸಂಜೆ ಆ ಹಿಟ್ಟು ಮಾಡಿಸ್ತೇನೆ, ಫ್ಲೋರ್ ಮಿಲ್ಲಿಗೆ ತಗೊಂಡೋಗಿ ಹಿಟ್ಟು ಮಾಡಿಸ್ತೇನೆ. ಇಲ್ಲ ಇವತ್ತು ಸ್ವಲ್ಪ ಮಳೆ ಬಂತು, ಪ್ರಾಬ್ಲಮ್ ಆಯ್ತು ಅಂತಂದ್ರೆ ಸೊ ನಾಳೆ ನಾಳೆ ಇನ್ನೊಂದೆರಡು ಟೂ ಅವರ್ಸ್ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಇದನ್ನ ಹಿಟ್ಟು ಮಾಡಿ ಯೂಸ್ ಮಾಡೋದು. ನಾವ್ ಇದನ್ನ ಬರೀ ಆ Ragi ಮುದ್ದೆಗೆ ಯೂಸ್ ಮಾಡ್ತೀವಿ ಅಂತಲ್ಲ, ಮುದ್ದೆಗೂ ಯೂಸ್ ಮಾಡ್ತೀವಿ, ದೋಸೆಗೂ ಯೂಸ್ ಮಾಡ್ತೀವಿ. ಈವನ್ ನಾವು ಬೆಳಗ್ಗೆ ಟೈಮ್ ಸಮ್ಟೈಮ್ಸ್ ತಿಂಡಿ ಏನಾದ್ರು ಸ್ಕಿಪ್ ಮಾಡ್ತಿದೀವಿ, ಆ ತಿಂಡಿ ಏನು ಮಾಡಕ್ ಆಗಿಲ್ಲ ಅಂತಂದ್ರೆ ಇದು ಗಂಜಿ ಕೂಡ ಮಾಡ್ಕೊಂಡು ಈ ಗಂಜಿನೇ ಕುಡಿತೀವಿ. ಆ ಪರ್ಪಸಿಗೋಸ್ಕರ ನಾನಿಲ್ಲಿ ಆ Ragi, ಜೋಳ, ನವಣೆ, ಸಜ್ಜೆ ಎಲ್ಲಾನು, ಇದಕ್ಕೆ ನಾನು ನವಣೆ ಕೂಡ ಹಾಕ್ತೀನಿ. ಬಟ್ ನಾವು ಮೊನ್ನೆ ರಿಲಯನ್ಸ್ ಸ್ಮಾರ್ಟ್ ಬಜಾರ್ ಹೋದಾಗ ಅಲ್ಲಿ ನವಣೆ ಇರ್ಲಿಲ್ಲ, ಖಾಲಿ ಆಗಿದೆ ಅಂತ ಹೇಳಿದ್ರು. ಇನ್ನೊಂದು ಟೂ ತ್ರೀ ಡೇಸ್ ಬಿಟ್ಟು ಬರುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾನು ಅದು ನವಣೆ ಸ್ಕಿಪ್ ಮಾಡಿದ್ದೀನಿ. ಸ್ಕಿಪ್ ಮಾಡಿದ್ದೀನಿ ಅಂದ್ರೆ ನಂಗೆ ಸಿಕ್ಕಿಲ್ಲ. ಸೊ ಅದು ಸಿಗೋವರೆಗೂ ವೆಯ್ಟ್ ಮಾಡಕ್ ಆಗಲ್ಲ, ಯಾಕಂದ್ರೆ ಹಿಟ್ಟು ಆಲ್ರೆಡಿ ಫುಲ್ಲು ಖಾಲಿಯಾಗಿ ಹೋಗ್ಬಿಟ್ಟಿದೆ. ಹಾಗಾಗಿ ನಾನು ಇವಾಗ ಮಾಡಿಸ್ಲೇಬೇಕು, ನೆಕ್ಸ್ಟ್ ಟೈಮ್ ಆ್ಯಡ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಇವಾಗ ಏನಿದೆ ನನ್ನ ಹತ್ರ ಅದನ್ನ ಮಿಕ್ಸ್ ಮಾಡ್ಬಿಟ್ಟು ಹಿಟ್ಟು ಮಾಡಿಸ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೇನೆ. ಈ ಹಿಟ್ಟಾದ್ಮೇಲೆ ನಾನು ಪರ್ಫೆಕ್ಟ್ ಆಗಿ Ragi ಮುದ್ದೆ ಮಾಡೋದು ಯಾವ ತರ ಅಂತ ಹೇಳ್ಬಿಟ್ಟು ನಾನು ಒಂದು ವಿಡಿಯೋ ಮಾಡ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಯಾಕಂದ್ರೆ ತುಂಬಾ ಜನ ನನ್ನ ಫ್ರೆಂಡ್ಸ್ ಆದ್ರೂನು ನಾನು ಕರೆಕ್ಟ್ ಆಗಿ ಮುದ್ದೆ ಮಾಡ್ತೀನಲ್ವಾ, ಬಂದಾಗ ಯಾವಾಗಾದ್ರೂ ಕೇಳ್ತಾರೆ ಮುದ್ದೆ ಮಾಡ್ಕೊಡು ಅಂತ. ಮಾಡಿ ಕೊಟ್ಟಾಗ ಅವ್ರು ತುಂಬಾ ಸಲ ಕೇಳ್ತಿರ್ತಾರೆ. ಅವರಿಗೆ ತುಂಬಾ ಸಲ ಹೇಳ್ಕೊಟ್ಟಿದ್ದೀನಿ. ಕೆಲವ್ರು ಹೇಳ್ಕೊಟ್ಮೇಲೆ ಕಲ್ತ್ಕೊಂಡು ಇದಾರೆ, ಇನ್ನು ಕೆಲವರಿಗೆ ನನಗೆ ಕರೆಕ್ಟ್ ಆಗಿ ಬರಲ್ಲ, ಪರ್ಫೆಕ್ಟ್ ಆಗಿ ಬರಲ್ಲ, ಮಿಸ್ ಆಗತ್ತೆ, ಆ ತರ ಎಲ್ಲ ಹೇಳ್ತಿರ್ತಾರೆ. ಸೊ ಇದು ಹಿಟ್ಟೆಲ್ಲ ಮಾಡ್ಸಿದ್ಮೇಲೆ ನಾನು Ragi ಮುದ್ದೆ ಮಾಡ್ಬೇಕಾದ್ರೆ ನಾನು ಒಂದ್ಸಲ ಪರ್ಫೆಕ್ಟ್ ಆಗಿ Ragi ಮುದ್ದೆ ಯಾವ ತರ ಮಾಡೋದು ಅಂತಾನು ಹೇಳ್ಬಿಟ್ಟು ನಾನ್ ನಿಮ್ಗೆ ತೋರಿಸ್ತೀನಿ. ಒಂದು ವಿಡಿಯೋ ಮಾಡ್ಬಿಟ್ಟು ಯೂಟ್ಯೂಬ್ ಅಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ, ಅದೆಲ್ರಿಗೂ ಯೂಸ್ ಆಗ್ಲಿ ಅನ್ನೋ ಪರ್ಪಸ್ಗೋಸ್ಕರ. ಸೊ ನಾವು ಹುಟ್ಟುತ್ತಾನೆ ಎಲ್ಲಾನು ಕಲ್ತ್ಕೊಂಡ್ ಬಂದಿಲ್ಲ, ಬೆಳೀತಾ ಬೆಳೀತಾ ನಾವು ತೋರ್ಸೋ ಇಂಟ್ರೆಸ್ಟ್ ಇಂದ ಅದು ಪರ್ಫೆಕ್ಟ್ನೆಸ್ ಅನ್ನೋದು ಬರ್ತಾ ಹೋಗುತ್ತೆ ಅಂತಾನೆ ಹೇಳ್ಬೋದು. ಸೊ ಯಾವ್ದೂನು ಏನ್ ಬ್ರಹ್ಮವಿದ್ಯೆ ಅಲ್ಲ, ನಾವು ಮನ್ಸ್ ಮಾಡಿ ಕಲ್ತ್ಕೊಂಡ್ರೆ ಎಲ್ಲಾನು ಈಸಿ ಆಗತ್ತೆ. ಆ ಸೊ ನನ್ನ ಲೈಫಲ್ಲಿ ನಾನು ರಾಗಿನ ಈ ತರ ಯೂಸ್ ಮಾಡ್ತಾ ಇದ್ದೀನಿ. Ragi, ಜೋಳ, ನವಣೆ, ಸಜ್ಜೆ ಈ ತರ ಎಲ್ಲಾನು ಮಿಕ್ಸ್ ಮಾಡ್ಬಿಟ್ಟು ಈ ತರ ಯೂಸ್ ಮಾಡ್ತೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೇನೆ. ನಿಮ್ಗೇನಾದ್ರೂ ಇಷ್ಟ ಆಯ್ತು, ಇದು ನಾನು ಯೂಸ್ ಮಾಡ್ತಾ ಇರೋದು ನಿಮ್ಗೂ ಇಷ್ಟ ಆಯ್ತು, ನಿಮ್ಗೂ ಈ ತರ ಮಾಡ್ಕೋಬೇಕು ಅಂತ ಅನ್ಸಿದ್ರೆ ಆ ನೀವು ನಿಮ್ ಲೈಫಲ್ಲಿ ಇದನ್ನ ಚೇಂಜ್ ಮಾಡ್ಕೋಬಹುದು. ಬಟ್ ಇದಕ್ಕೆ ಉದ್ದಿನ ಬೇಳೆ ಹಾಕ್ತಾರೆ, ಆ ಉದ್ದಿನ ಬೇಳೆ ಹಾಕ್ಬೋದು. ಬಟ್ ನನಗೆ ಯಾಕೋ ಅದು ಉದ್ದಿನ ಬೇಳೆ ಹಾಕ್ದಾಗ ನನ್ಗಷ್ಟು ಕಂಫರ್ಟ್ನೆಸ್ ಅಂತ ಅನ್ಸಿಲ್ಲ. ಆ ಸೊ ಹಾಗಾಗಿ ನಾನು ಉದ್ದಿನ ಬೇಳೆ ಇಲ್ಲೇನು ಆ್ಯಡ್ ಮಾಡ್ತಾ ಇಲ್ಲ. ಆ ಬೇಕಂತಂದ್ರೆ ದೋಸೆ ಮಾಡೋಕ್ಕಿಂತ ಮುಂಚೆ ಬೇಕಾದ್ರೆ ನಾವು ಉದ್ದಿನ ಬೇಳೆ ನೆನೆಸ್ಬಿಟ್ಟು ರುಬ್ಬಿ ಹಾಕ್ಬೋದು. ಆ ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡಿ ಹಾಗೇನೆ ಇದು ದೋಸೆ ಮಾಡೋಕ್ಕೂ ಬರುತ್ತೆ, ಇದೇನು ತುಂಬಾ ಕಷ್ಟನೂ ಆಗಲ್ಲ. ಆ ಮತ್ತೆ ಇದು ಹಿಟ್ಟು ಕೂಡ ತುಂಬಾ ಬ್ಲ್ಯಾಕ್ ಆಗಿ ಬರಲ್ಲ, ಯಾಕಂದ್ರೆ ಎಲ್ಲಾನು ಮಿಕ್ಸ್ ಆಗಿರುತ್ತಲ್ವ, ಸ್ವಲ್ಪ ವೈಟಿಶ್ ಆಗೇ ಬರುತ್ತೆ. ಸೊ ನಾನು ಮುದ್ದೆ ಮಾಡಿದಾಗ ನಿಮ್ಗೆ ತೋರಿಸ್ತೀನಿ, ಮುದ್ದೆ ಮಾಡಿದಾಗ, ರೊಟ್ಟಿ ಮಾಡಿದಾಗ, ಮತ್ತೆ ದೋಸೆ ಮಾಡಿದಾಗ ಯಾವ್ಯಾವ ತರ ಇರುತ್ತೆ, ಏನೇನಾಗುತ್ತೆ ಅಂತ ನಾನು ನಿಮ್ ಜೊತೆ ಎಲ್ಲಾನು ಶೇರ್ ಮಾಡ್ಕೊಳ್ತೀನಿ. I hope ನಿಮ್ಮೆಲ್ರಿಗೂ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೇನೆ. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಆ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೀವು ಕೊಡೋ ಒಂದು ಲೈಕು ಕಮೆಂಟ್ಸ್ ಇಂದಲೇ ನಾವಿನ್ನು ಇದೇ ತರ ಅತಿ ಹೆಚ್ಚು ಹೆಚ್ಚು ಇನ್ಫಾರ್ಮೇಟಿವ್ ವಿಡಿಯೋಸ್ ಮಾಡೋದಕ್ಕೆ ಎನ್ಕರೇಜ್ಮೆಂಟ್ ಅಂತಾನೆ ಹೇಳ್ಬೋದು. ಆ ನಾನೇನಾದ್ರು ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ. ಸೊ ನಿಮ್ಗೆ ಈ ವಿಡಿಯೋ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.